ಮಾಡ್ದನು ಮೂವ್ ಮಾಡಿದ ಮ್ಯಾಕ ಹಿಂದಿನ ಕನ್ಯಾ ಬಂದರು ಅವ್ರು ಮೊಗರು ಮೊಗರು ಒಂದು ಹುಡುಗಿ ಇಬ್ಬರು ಹುಡುಗರು ಬಂದಿನ ಮ್ಯಾಕ ಬಡ್ದರು ನಿಂತು ಹತ್ತಿನ ಮ್ಯಾಕ ಮೂವ್ ಮಾಡ್ದ. ಯಾಕೋ ಸುಳಿ ಮಗನ ನಾನು ನಿಂದ್ರಿಸಲಿ ನಾವು ಹೊಂಟಿ ಕಾಣೋದು ಅವ್ರ ಕಾಲನೇ ಬರೋದು ನಾವು ಅವನಿಗೆ ನಮಗೇನು ಗೊತ್ತೈತೆ ರೀ? ಹಾಂ, ಕಾಲನೇ ಬಂದು ಬಡ್ದನು ನಿಂತ ತಗೊಂಡು ಒಳಗೆ ಬಂದು ಮುಂದಿನ ಕ್ಲಾಸ್ ಅಕ್ಮದೇವ್ ಕಾಲೇಜ್ ಇದು ಸರ್ಕಲ್ ಅದಲ್ಲ, ಸರ್ಕಲ್ ತಗ ಬಂದು ನಿನ್ನ ಅವ್ವ ನೀನು ನಿನ್ನ ಅವ್ವನ ತೂಲ್ ಅಂತೇಳಿ ಕಿರ್ದಾಗ ನೀನು ಕಡ್ಗ ತೆಗೆದು ಹಿಂಗೆ ಹೊಡೆದನು ಇಲ್ಲಿ ಹಣಿಯಾಗ.
ಎಲ್ಲಿ ಹೊಡ್ದಾರ್ರಿ?
ಫೋಟೋ ಅದ, ಫೋಟೋ. ಫೋಟೋ ಇದ್ರ ತೋರಿಸ್ರಿ.
ಅವ ಒಬ್ಬ ಹೊಡೆದು ಬಿಟ್ಟು ಅವ್ರ ಅಕ್ಕ ಅವ್ರ ಅಕ್ಕ ಅಂತ ಅವ್ರ ಅಕ್ಕನ ಫೋಟೋ ಅವ ಹೊಡೆದನು ಅವ್ರ ಅಕ್ಕ ಅಂತ.
ವಿಡಿಯೋ ಮಾಡ್ಕೋರಿ ಇದು.
ಆ ಹೊಡೆದಿನ ಫೋಟೋ ಅದೇನ?
ಆ ಹೊಡೆದ ಓಡೋದು ಓಡೋಗೇನ
ಎರಡು ಫೋಟೋ ತರ ಒಂದೆರಡು ಒಂದ್ರ ಹಾಕ್ಸತ್ತಾರೆ.
ಅವ್ನ ಫೋಟೋ ಇದ್ರ ಕೊಡ್ರಿ ಅದು ಬಿ.
ಒಂದ್ ಹಾಕ್ರಿ, ಒಂದ್ ಹತ್ತದಲ್ಲ ಅದು.
ವಿಡಿಯೋದಾಗದ ವಿಡಿಯೋದಾಗದ.
ಅದ ಇಲ್ಲಿ ವಿಡಿಯೋ ಬಿ ಅದ, ವಿಡಿಯೋ ಬಿ ಹೇಳ್ರಿ.